ಹಾಂ ಇನ್ನೊಂದು ವಿಷಯ ಹೇಳ್ಬೇಕು ಅಂತ ಹೇಳಿದ್ರೆ ಅವ್ರ ಜೊತೆ ಡ್ಯಾಶ್ ಸಾಂಗ್ ಮಾಡಿ ಏನೇನೋ ಆಗೋಗ್ಬಿಡ್ತು ನನ್ನ ಲೈಫಲ್ಲಿ ಇಷ್ಟು ದಿನ ಒಟ್ಟಿಗೆ ನಾವು ಸ್ಟೇಜ್ ಮೇಲೆ ಕಾಣಿಸ್ಕೊಂಡಿರ್ಲಿಲ್ಲ ಅವ್ರದ್ದು ಮದುವೆ ಆಗುತ್ತೆ ಹಂಗೆ ಹಿಂಗೆ ಅಂತೆಲ್ಲ ತುಂಬ ರೂಮರ್ಸ್ ಮಾಡಿದ್ರು ನನಗೊಬ್ಬರು ಫೋನ್ ಮಾಡಿದ್ರು ನನ್ಗೆ ಏ ಏನಪ್ಪ ಸಂಜನ ಜೊತೆ ಮದುವೆ ಅಂತ ಏ ಇಲ್ಲ ಸರ್ ಅಂದ್ರೆ ಏ ಸುಮೀರ ನನಗೆ ಗೊತ್ತು ನನಗೆ ಗೊತ್ತಿಲ್ಲ ನನ್ನ ಮದುವೆ ಇವ್ರ ಜೊತೆ ಇದೆ ಅಂತ ಅವ್ರಿಗೆ ಗೊತ್ತಂತ ಅದು ಹೆಂಗೆ ಅಂತ ನನಗೆ ಗೊತ್ತಾಗಿಲ್ಲ ಸೊ ಇವತ್ತಿಗೆ ಸಂಜನಾ ಅವರೇ ನೀವು ದಯವಿಟ್ಟು ಹೇಳ್ಬಿಡಿ ಎಲ್ಲರ ಮುಂದೆ ಅದಕ್ಕೊಂದು ಮುಕ್ತಾಯ ಸಮಾರಂಭ ಒಪ್ ಕೋರ್ಸ್ ಇದೊಂದು ಕ್ಲಾರಿಫಿಕೇಷನ್ ಕೊಡಬೇಕಿತ್ತು ಇದು ಮೀಡಿಯಾದಲ್ಲಿ ಇಂಡಸ್ಟ್ರಿ ಅಲ್ಲದೆ ಫ್ಯಾಮಿಲೀಸ್ ಕಡೆಯಿಂದನು ಎಲ್ಲ ಪ್ರೆಷರ್ ಆಗಕ್ಕೆ ಕ್ವೆಶನ್ಸ್ ಬರಕ್ಕೆ ಸ್ಟಾರ್ಟ್ ಆಗ್ಬಿಟ್ಟಿತ್ತು ಬಟ್ ಹಿಸ್ ಮೋ ಲೈಕ್ ಫ್ರೆಂಡ್ ಆರ್ ಹಿಸ್ ಮೋಲ್ ಲೈಕ್ ಎ ಬ್ರದರ್ ಟು ಮೀ ಸೊ ನೋ ನೋ ವೆರಿ ಜೆನ್ ನೋ

ಯಾಕಂದ್ರೆ ಇಲ್ಲಿ ಹೇಳ್ನಲ್ಲ ಈಗ ಮೈನ್ ಮೀಡಿಯಾ ಯಾವತ್ತು ಅದ್ ಮಾಡೋದಿಲ್ಲ ಈ ಸಣ್ಣ ಪುಟ್ಟ ಇವರು ಟ್ರೋಲ್ ಅವರು ಅವರು ಇವರು ಸ್ವಲ್ಪ ಅದನ್ನ ಮಾಡೇ ಮಾಡಿರ್ತಾರೆ ಬಟ್ ನೀವು ಕ್ಲಾರಿಟಿ ಕೊಟ್ಟ ಮೇಲೆ ಅದು ಅಲ್ಲಿಗೆ ಎಂಡ್ ಆಗುತ್ತೆ ಅಷ್ಟೇ ಓಕೆ ಫ್ರೆಂಡ್ಸ್ ಬಾಯ್ ಇನ್ನೇನ್ ಮಾಡ್ತಾರೆ ಪಾಪ ಹಿಂಗೆಲ್ಲ ಪಾಪ ಟಾರ್ಚರ್ ಕೊಟ್ರೆ ಹೆಣ್ಮಕ್ಳಿಗೆ ಹಿಂಗೆಲ್ಲ ಮಾಡಿದ್ರೆ ಇನ್ನೇನ್ ಮಾಡ್ಬೇಕು ಹೇಳಿ ನೆಕ್ಸ್ಟ್ ಯಾರು ಪ್ರಶ್ನೆ ಮಾಡಂಗೇ ಇಲ್ಲ ಅವರು ಕ್ಲಾರಿಟಿ ಹಂಗ್ ಕೊಟ್ರು ಎಸ್ ಚಂದನ್ ಅವ್ರ ಹೇಳಿ ಏನಿಲ್ಲ ಅಣ್ಣ ಅಷ್ಟೇ ಬಿಡಿ ಅಣ್ಣ ಬೇಕಿತ್ತು ಅನ್ಸ್ತಾ ಇದೆ ನಮ್ಗೆ ಸ್ವಲ್ಪ ಇಲ್ಲ ಜಸ್ಟ್ ವಾಸ್ ಕಿಡ್ಡಿಂಗ್ ಅಷ್ಟೇನೆ ಮೇ ಒಂಬತ್ತಕ್ಕೆ ಸಿನಿಮಾ ರಿಲೀಸ್ ಆಗುತ್ತೆ ದಯವಿಟ್ಟು ನೋಡಿ ಥ್ಯಾಂಕ್ ಯು ಎಸ್ ಈಗ ಎಸ್ ಸರ್ ಆದರೆ ಅದಕ್ಕೂ ಮೊದಲು ಅದಕ್ಕೂ ಮೊದಲು ಇಲ್ಲಿ ಹೇಗೂ ನೀವೆಲ್ಲರೂ ಇರೋದ್ರಿಂದ ಇಲ್ಲಿರುವಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ ಎಲ್ಲ ನನ್ನ ಸ್ನೇಹಿತರಿಗೆ ಹಾಗೆ ನಮ್ಮ ಈ ಸೂತ್ರಧಾರಿ ಸಿನಿಮಾ ಡೇಟ್ನ ಅನೌನ್ಸ್ ಮಾಡಿಕೊಟ್ಟಂತಹ ಪ್ರೊಡ್ಯೂಸರ್ಸ್ಗಳಾದ ಚೇತನ್ ಗೌಡ್ರಿಗೆ ರಾಜೇಶ್ ಅವ್ರಿಗೆ ಹಾಗೆ ಮುನೇಗೌಡ್ರಿಗೆ ತುಂಬ ತುಂಬ ಧನ್ಯವಾದಗಳು ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ನಮ್ಮ ಚಿತ್ರತಂಡಕ್ಕೆ ಫಸ್ಟು ಥ್ಯಾಂಕ್ಸ್ ಹೇಳ್ತೀನಿ ಕಿರಣ್ ಅವ್ರಿಗೆ ಹಾಗೆ ದಾಸ್ ಸರ್ ಅವ್ರಿಗೆ ಆ್ಯಂಡ್ ನವರಸನ್ ಅವ್ರಿಗೆ ಮೂರು ಜನನೂ ತ್ರಿಮೂರ್ತಿಗಳ ಥರ ತುಂಬ ಚೆನ್ನಾಗಿ ಸಿನಿಮಾನ ತೆರೆ ಮೇಲೆ ತರೋಕ್ಕೆ ತುಂಬ ಪ್ರಯತ್ನಪಟ್ಟು ತುಂಬ ಕಷ್ಟಪಟ್ಟಿದ್ದಾರೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ನನಗೆ ಈ ಒಂದು ಸೂತ್ರಧಾರಿ ಸಿನಿಮಾದಲ್ಲಿ ಲೀಡ್ ಆ್ಯಕ್ಟರ್ ಆಗಿ ನನ್ನ ಚೂಸ್ ಮಾಡಿದ್ದಕ್ಕೂ ಕೂಡ ತುಂಬ ಧನ್ಯವಾದಗಳು ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಅಪೂರ್ವ ಅವ್ರಿಗೂ ತುಂಬ ಥ್ಯಾಂಕ್ಸ್ ನನ್ನ ಜೊತೆ ಕೋ ಆರ್ಟಿಸ್ಟಾಗಿ ಆ್ಯಕ್ಟ್ ಮಾಡೋಕ್ಕೆ ಒಪ್ಕೊಂಡಿದ್ದಕ್ಕೆ ಬಿಕಾಸ್ ನನ್ನ ಡಬ್ಯೂ ಮೂವಿ ಆಗಿತ್ತು ಇವ್ರು ಆಲ್ರೆಡಿ ಎರಡು ಮೂರು ಸಿನಿಮಾ ಆ್ಯಕ್ಟ್ ಮಾಡಿದರು ಒಬ್ಬ ಹೊಸ ಹುಡುಗನ ಜೊತೆ ಆ್ಯಕ್ಟ್ ಮಾಡಿದ್ದಕ್ಕೆ ತುಂಬ ತುಂಬ ಥ್ಯಾಂಕ್ಸ್ ಆ್ಯಂಡ್ ಸಂಜನಾ ಅವ್ರಿಗೂ ಥ್ಯಾಂಕ್ ಯು ಸೋ ಮಚ್ ಡ್ಯಾಶ್ ಸಾಂಗ್ ಆ್ಯಕ್ಚುಲಿ ನನಗೂ ಪರ್ಸ್ನಲ್ ಫೇವ್ರೇಟ್ ಸಾಂಗ್ ಅದು ಆ ಹಾಡಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ಕೊಂಡಿದ್ದೀರಾ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದೀರಾ ಆ್ಯಂಡ್ ಹಾಡು ತುಂಬ ಜನಕ್ಕೆ ರೀಚ್ ಆಗಿದೆ ಅಂತಂದರೆ ಅದರಲ್ಲಿ ನೀವು ತುಂಬ ಚೆನ್ನಾಗಿ ಕಾಣಿಸಿದಿರೋ ಅದು ಒಂದು ರೀಸನ್ ಆ್ಯಂಡ್ ಮತ್ತೆ ಹೇಳಬೇಕಂತ ಹೇಳಿದ್ರೆ ಮೇ ಒಂಬತ್ತನೇ ತಾರೀಕು ಸೊ ಅದೇ ತುಂಬ ದೊಡ್ಡ ವಿಷಯ ಇವತ್ತಿನ ಮೇನ್ ಉದ್ದೇಶ ನಾವು ಇವತ್ತು ಈ ಪ್ರೆಸ್ ಮೀಟ್ ಕರೆದಿರುವಂಥ ಕಾರಣ ಸೂತ್ರಧಾರಿ ಸಿನಿಮಾ ಕರ್ನಾಟಕ ರಾಜ್ಯಾದ್ಯಂತ ಮೇ ಒಂಬತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ ನನ್ನ ಮೊದಲನೇ ಸಿನ್ಮಾ ಇದು ಆ್ಯಸ್ ಎ ಲೀಡ್ ಆಗಿ ಇಷ್ಟು ದಿನ ನನಗೆ ಸಪೋರ್ಟ್ ಮಾಡಿದ್ದೀರಾ ನಾನು ಮಾಡಿರೋ ಹಾಡ್ಗಳನ್ನೆಲ್ಲ ಕೇಳಿದ್ದೀರಾ ಇಷ್ಟಪಟ್ಟಿದ್ದೀರಾ ಸೊ ಇವಾಗ ನನ್ನ ಹೊಸ ಪ್ರಯತ್ನ ಒಂದು ಲೀಡ್ ಆಗಿ ನಿಮ್ಮ ಮುಂದೆ ತೆರೆ ಮೇಲೆ ಬರ್ತಾ ಇದ್ದೀನಿ ದಯವಿಟ್ಟು ಎಲ್ಲ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ನಿಮ್ಮ ಚಂದನ್ ಶೆಟ್ಟಿನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಆ್ಯಂಡ್